ವರದಿ Prashant S Nagnuri.
Public network T V Karnataka.
Mudali taluka Shivapura, ನಮ್ಮ ಮೂಡಲಿ ತಾಲೂಕು ಶಿವಾಪುರ ಗ್ರಾಮದಾಗ ಅಡವಿ ಸಿದ್ದೇಶ್ವರ ಮಠ ಐತಿ. ಅಲ್ಲಿ ಶ್ರೀ ಅಡವಿ ಸಿದ್ದರಾಮ ಮಹಾಸ್ವಾಮಿಗಳು ಅಂತ ನಮ್ಮ ಸ್ವಾಮಿಗಳು ಅದಾರು.
ಬೆಳಗಾವಿಯಲ್ಲಿ ಆಘಾತಕಾರಿ ಹಗರಣ, ಸ್ವಾಮೀಜಿ ವಿರುದ್ಧ ಆರೋಪ, ಭಕ್ತರಿಂದ ಭಾರೀ ಪ್ರತಿಭಟನೆ.
ಅವ್ರ ಮ್ಯಾಲ ಇಲ್ಲ ಸಲ್ಲದ ಆರೋಪ ಮಾಡ್ಯಾರು. ಅದಕ್ಕ ಅದ ಉದ್ಘಾಟ ಆಗಬೇಕು ಮತ್ತು ನಮ್ಮ ಸ್ವಾಮಿಗಳು ನಮ್ಮ ಮಠಕ್ಕೆ ಹೊಳ್ಳಿ ಬರಬೇಕು. ಮತ್ತು ಯಾರು ಇದನ್ನ ಇದು ಮಾಡ್ಯಾರಲ್ಲ ಅವ್ರ ವಿರುದ್ಧ ತಕ್ಷಣ ಕ್ರಮ ಕೈಗೊಳ್ಳಬೇಕು.
ಬೆಳಗಾವಿ, ಜೂನ್ ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು. ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಶಿವಾಪುರದ ಅಡವಿಸಿದ್ದೇಶ್ವರ ಮಠದಲ್ಲಿ ನಡೆದ ಆಘಾತಕಾರಿ ಘಟನೆಯೊಂದು ಭಾರೀ ವಿವಾದಕ್ಕೆ ಕಾರಣವಾಗಿದೆ.
ಅಧಿಕೃತ ಅಲ್ಲ ಅಂತ ಮಾತ್ ಮಾತಾಡ್ತಾರಲ್ರಿ, ಮತ್ತೆ ಪಟ್ಟಾಭಿಷೇಕ ಯಾಕೆ ಮಾಡ್ಬಾರ್ದು? ನಾವು ನಮ್ಮ ಊರಿಂದ ಮೂರ್ ಲಕ್ಷ ರೂಪಾಯಿ ಜ್ಯೋತಿ ಹಾರಿಸಿ ಪಟ್ಟಾಭಿಷೇಕಕ್ಕೆ ಸಂಗ್ರಹ ಮಾಡಿ ಕೊಟ್ಟಿದ್ದೇವೆ.
ಶ್ರೀ ಅಡವಿಸಿದ್ದರಾಮ ಮಹಾಸ್ವಾಮಿಗಳೆಂದು ಗೌರವಿಸಲ್ಪಡುವ ಸ್ವಾಮೀಜಿಯವರು ಮಹಿಳೆಯೊಂದಿಗೆ ಅನುಚಿತ ಸ್ಥಿತಿಯಲ್ಲಿ ಕಾಣಿಸಿಕೊಂಡಿದ್ದಾರೆ ಎಂಬ ಆರೋಪವು ಭಕ್ತರ ಆಕ್ರೋಶಕ್ಕೆ ಕಾರಣವಾಗಿದೆ.
ಮತ್ತೆ ಯಾಕೆ ಮಾಡಬಾರ್ದು? ಹೆಣ್ಮಕ್ಳು ಅಜ್ಜಾರ ಪ್ರತಿ ಅಮಾಸಿಗೆ ನಮ್ಮಲ್ಲಿ ಸ್ವಾಮಿಗಳು ಮತ್ತೊಂದು ಕಾರ್ಯಕ್ರಮ ಇರ್ತದೆ. ಬೇರೆ ಊರಿಂದ ಪ್ರತಿ ಅಮಾಸಿಗೆ ಅಜ್ಜಗ ನಡ್ಕೊಳಕ ಭಕ್ತರು ಪ್ರತಿ ಬೇರೆ ಬೇರೆ ಊರಿಂದ ಎಲ್ಲರೂ ಬರತ್ತಾರ.
ಈ ಆರೋಪವನ್ನು ಸುಳ್ಳು ಮತ್ತು ಷಡ್ಯಂತ್ರ ಎಂದು ಖಂಡಿಸಿರುವ ಸಾವಿರಾರು ಭಕ್ತರು ಗೋಕಾಕದ ಎಪಿಎಂಸಿ ಆವರಣದಲ್ಲಿ ಭಾರೀ ಪ್ರತಿಭಟನೆ ನಡೆಸಿದ್ದಾರೆ.
ಮತ್ತ ಬಂದ ಸಂದರ್ಭದಾಗ ಆ, ಭಕ್ತರು ಮಠದ ಜೊತೆ ಬರೋದು ಕಾಮನ್. ನಾವು ಹೋಗ್ತೀವಿ, ನಮ್ಮ ಮಕ್ಕಳು ಹೋಗ್ತಾರು, ನಮ್ಮ ಹೆಂಡರು ಹೋಗ್ತಾರು, ಎಲ್ಲಾರು ಹೋಗ್ತಾರು. ಬಂದ ಟೈಮ್ದಾಗ ಅಜ್ಜಾರ್ ಜೋಡಿ ಉಪಹಾರ ಊಟ ಮಾಡಿ ಕೈ ಜೋಡಿಸಿ ಮಾತಾಡ್ಕೊತ ಕುಂತ ಸಂದರ್ಭದಾಗ ಕೆಲವೊಂದಿಷ್ಟ ಮಂದಿ, ಯಾರು ಅವ್ರ ಹೆಸರು ಗೊತ್ತಿಲ್ಲ, ಬಂದು ಅಟ್ಯಾಕ್ ಮಾಡಿ ಹೆಣ್ಮಕ್ಳು ಇಲ್ಯಾಕ ಅಲ್ಲಿ ಇಲ್ಯಾಕ ಅಂತ ಮಾಡೋ ಸಂದರ್ಭದೊಳಗ ಅಜ್ಜಾರ ಪಾಪ ಭಕ್ತರಿಗೆ ಏನಾರ ಆಗತೈತಿ ರಕ್ಷಣೆ ಮಾಡಕ್ ಹೋದಾಗ ಅಜ್ಜಾರ ಮೇಲಾತು, ಹೆಣ್ಮಕ್ಳ ಮೇಲಾತು, ಪಾಪ ಕಂದಮ್ಮನ ಮೇಲ ತೂರಾಡೋದು ಬಡದಾಡೋದು ಮಾಡಿ ಅವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ.
ಸ್ವಾಮೀಜಿಯವರನ್ನ ಮಠಕ್ಕೆ ವಾಪಸ್ ಕರೆತರುವಂತೆ ಒತ್ತಾಯಿಸಿದ್ದಾರೆ. ಶಿವಾಪುರದ ಅಡವಿಸಿದ್ದೇಶ್ವರ ಮಠದಲ್ಲಿ ಸ್ವಾಮೀಜಿಯವರು ಮಹಿಳೆಯೊಂದಿಗೆ ಕಂಡುಬಂದಿದ್ದಾರೆ ಎಂಬ ಆರೋಪವು ಭಕ್ತರಲ್ಲಿ ತೀವ್ರ ಕೋಪವನ್ನ ಉಂಟು ಮಾಡಿದೆ. ಈ ಆರೋಪವನ್ನು ತಿರಸ್ಕರಿಸಿರುವ ಭಕ್ತರು ಇದು ಸ್ವಾಮೀಜಿಯವರ ಒಳ್ಳೆಯ ಕೆಲಸಗಳನ್ನು ಮತ್ತು ಶಿವಾಪುರದ ಅಭಿವೃದ್ಧಿಯನ್ನು ತಡೆಯಲು ರೂಪಿಸಲಾದ ಒಂದು ಕುತಂತ್ರ ಎಂದು ಆರೋಪಿಸಿದ್ದಾರೆ.
ಮೊದ್ಲ ನಮ್ದು ಮಠ ಒಂದು ಬಹಳ ವರ್ಷಗಳಿಂದ ಐತಿ. ನಮ್ಮ ಮಠದಾಗ ಇನ್ನೂವರೆಗೂ ಯಾವುದೋ ಒಂದು ಅಭಿವೃದ್ಧಿ ಕಾರ್ಯಗಳು ಆಗಿರ್ಕಿಲ್ಲ.
ಸ್ವಾಮೀಜಿಯವರ ನಾಯಕತ್ವದಲ್ಲಿ ಶಿವಾಪುರದಲ್ಲಿ ನಡೆಯುತ್ತಿರುವ ಅಭಿವೃದ್ಧಿ ಕಾರ್ಯಗಳು, ಜಾತ್ರೆಯ ಆಯೋಜನೆ ಮತ್ತು ಇತರ ಸಮುದಾಯ ಕಾರ್ಯಕ್ರಮಗಳನ್ನು ಕೆಲವರು ಸಹಿಸಲಾರದೆ ಈ ಆರೋಪಗಳನ್ನು ಮಾಡಿದ್ದಾರೆ ಎಂದು ಭಕ್ತರು ದೂರಿದ್ದಾರೆ.
ಇವ್ರ ಅಜ್ಜಾರ್ ಬಂದ್ಮೇಲೆ ಏನೋ ಒಂದು ಜಾತ್ರೆ ಆತು ಅಥವಾ ಕಲ್ಯಾಣ ಮಂಟಪ ಮತ್ತ ಅಲ್ಲಿ ಇರ್ತಕ್ಕಂಥ ಕೋಲಿ ಎಲ್ಲಾನು ಒಂದ್ ಸ್ವಲ್ಪ ಅಭಿವೃದ್ಧಿ ಕಾರ್ಯಗಳನ್ನ ಚೆನ್ನಾಗಿ ಊರ ಸುಧಾರಣೆ ಆಗತ್ತೈತಿ. ನೋಡ್ಲಾರಂತ ಕೆಲವೊಂದು ದುಷ್ಟ ಶಕ್ತಿಗಳು ಕೆಲವೊಂದಿಷ್ಟು ಮಂದಿ ಇದನ್ನ ಆ, ಒಂದ್ ಸ್ವಲ್ಪ ಏನೋ ಇದನ್ನ ಮಾಡಿದ್ದಾರೆ.
ಮಂಗಳವಾರ ಸಾವಿರಾರು ಭಕ್ತರು, ಮಹಿಳೆಯರು ಮತ್ತು ಮಕ್ಕಳು ಸೇರಿದಂತೆ ಗೋಕಾಕದ ಎಪಿಎಂಸಿ ಆವರಣದಲ್ಲಿ ಒಟ್ಟುಗೂಡಿ ಸ್ವಾಮೀಜಿಯವರಿಗೆ ಬೆಂಬಲವಾಗಿ ಧ್ವನಿಗೂಡಿದರು.
ನಮ್ಮ ಹೋರಾಟ ಇದು ಏನ ಆ, ಅಪರಾಧ ಹೊರಿಸ್ಯಾರ ಅದು ಸಾಬೀತಾಗಬೇಕು. ಯಾರು ಇದು ಕೈವಾಡಕ್ಕೆ ಅವ್ರ ವಿರುದ್ಧ ತನಿಖೆ ಆಗಬೇಕು, ಅವ್ರಿಗೆ ಕಠಿಣ ಶಿಕ್ಷೆ ಆಗಬೇಕು.
ಸ್ವಾಮೀಜಿಯವರು ಯಾವುದೇ ತಪ್ಪು ಮಾಡಿಲ್ಲ ಎಂದು ಒತ್ತಿ ಹೇಳಿದ ಭಕ್ತರು, ಈ ಆರೋಪಗಳು ಸುಳ್ಳು ಎಂದು ಸಾಬೀತು ಆಗುವವರೆಗೂ ಮತ್ತು
ನಮ್ಮ ಅಜಾರ್ ನಮ್ಮ ಮಠಕ್ಕೆ ಹೊಳ್ಳಿ ಬರಲೇಬೇಕು. ನನ್ನ ಹೆಸರು ಮಾಂತೇಶ್ ಉಡುಚಿ.
ವಿಚಾರ ಮಾಡಲ್ಲ, ಇವ್ರನ್ನ ಯಾರನ್ನೂ ವಿಚಾರ ಮಾಡಲ್ಲ.
ಸ್ವಾಮೀಜಿಯವರು ಮಠಕ್ಕೆ ವಾಪಸ್ ಬರುವವರೆಗೂ ಪ್ರತಿಭಟನೆಯನ್ನ ಮುಂದುವರೆಸುವುದಾಗಿ ಘೋಷಿಸಿದ್ದಾರೆ.
ನಾ ಅಲ್ಲಿ ಅವ್ರನ್ನ ಕರ್ಕೊಂಡ್ಬಂದು ನಮಸ್ಕಾರ ಮಾಡೀನಿ. ನೀವು ಯಾರು ನನಗೆ ಗೊತ್ತಿಲ್ಲ ಅಂದರು. ಗೊತ್ತಿಲ್ಲ ಅಂದ್ರೆ ಅಲ್ಲಿ ಪ್ರಶ್ನೆ ಮಾತಾಡೋ ಪ್ರಶ್ನೆನೇ ಇಲ್ಲ. ನಾ ವಾಪಸ್ ಹೋದೆ. ಅದು ಹೋದ್ಮೇಲೆ ಅವ್ರ ಜೊತೆ ನಾವು ಏನೂ ಇಲ್ಲ. ನಾನು ಮೊದಲೇ ಇಲ್ಲ, ಮತ್ತೆ ಮಠಕ್ಕೆ ಬಂದಿಲ್ಲ. ಮತ್ತು ಅವ್ರು ಬರೋ ಪ್ರಶ್ನೆನೇ ಏನು ಬರ್ತೈತಿ ರೀ? ನಮ್ಮ ಮನೆಯಿಂದ ಊಟ ಮಾಡ್ಯಾರೋ, ನನ್ನ ಜೊತೆ ಮೊದಲು ಇಂಟ್ರ್ಯಾಕ್ಷನ್ ಐತಿ. ನಾ ಏನೋ ಅಂದಿಂದ ಅದು ಕೇಳ್ಬೋದಿತ್ತು ಅವರು. ನಮ್ದೇನು ತಪ್ಪಾಗಿತ್ತು? ಕುತ್ಕೊಂಡು ಕೇಳಿದ್ರೆ ಆಕಿತ್ತದ.
ಮತ್ತು ನಿಮ್ಮ ಮನ್ಯಾಗ ಊಟ ಮಾಡಿ ನಿಮ್ಗೆ ಯಾರತ್ತ ಕೇಳಿದ್ರತ್ತಲ್ಲ, ಅವಾಗ ಏನೈತಿ?
ಮತ್ತು ಅದು ಮಾಡ್ಲಿಲ್ಲ. ಏನು ಹೇಳಿದ್ರು? ನೀವು ನಿಮ್ಗೆ ಯಾರಂತ ಗೊತ್ತಿಲ್ಲ ಅಂದ್ರೆ ಮತ್ತೆ ಅಲ್ಲಿ ಬ- ಮುಂದಿನ ಡಿಸ್ಕಷನ್ ಏನೈತೆ ರೀ, ನಾವು ಹೋಗ್ತೀವಿ ಅಂತ ನಾವು ನಮಸ್ಕಾರ ಮಾಡಿ ಬಂದೆ ಅಷ್ಟೇ. ಅದನ್ನ ಕೇಳ್ರಿ, ದೇವ್ರು ಅದಾರ, ಸ್ವಾಮಿಗಳು ಅಂತ ಅವ್ರು ಸುಳ್ಳು ಹೇಳ್ಬಾರ್ದು, ನಾವು ಹೇಳ್ಬಾರ್ದು.
ಊರಿಗೆ ಬರ್ಬೇಕು ಅಂದ್ರ ಯಾರಿಗೂ ಏನು ನಮಗ್ ಏನು ಗೊತ್ತಿಲ್ಲನ ಇವ್ರ ಹಿಂಗ್ ಮಾಡ್ಯಾರ ಊರನವ್ರ ಎಲ್ಲಾರು ಅಷ್ಟ್ರು ಕೂಡಿ ಏನಂದಾರ್ರಿ ಅವ್ರ, ಶಿವಾಪುರ ಗ್ರಾಮಸ್ಥರೆಲ್ಲ ಕೂಡಿ ಹೊರಗ್ ಹಾಕ್ಯಾರ್ರಿ ಅಂದಾರ್ರಿ.
ಶಿವಾಪುರದ ಯುವತಿಯಾದ ವಿದ್ಯಾಶ್ರೀ ಲಕ್ಕಪ್ಪ ಸನದಿ ಸ್ವಾಮೀಜಿಯವರನ್ನ ತೀವ್ರವಾಗಿ ಸಮರ್ಥಿಸಿಕೊಂಡರು. ನನ್ನ ಕಾಲೇಜ್ ಪ್ರವೇಶಕ್ಕೆ ಸ್ವಾಮೀಜಿಯವರು ಸಹಾಯ ಮಾಡಿದ್ದಾರೆ.
ಆ ಟೈಮ್ನಾಗ ಯಾರು ಇಲ್ರಿ ಅಲ್ಲಿ.
ಹಾಗೆ ನನ್ನ ಕವನವನ್ನು ಮೂಡಲಗಿಯ ಕವನ ಸಂಕಲನದಲ್ಲಿ ಪ್ರಕಟಿಸಲು ಪ್ರೋತ್ಸಾಹಿಸಿದರು.
ಗ್ರಾಮಸ್ಥರು ಯಾರು ತಮ್ ತಮ್ ಬೇಕಾದವ್ರನ್ನೆಲ್ಲ ಕರ್ಕೊಂಡ್ ತಾವ್ ಹೊರಗ್ ಹಾಕ್ಯಾರ್ರಿ. ಆ ಈಗ ಹುಡುಗಿಗೆ ಅನ್ಯಾಯ ಆಗೈತ್ರಿ. ಒಟ್ಟ ಹದಿನಾರು ವರ್ಷದ ಹುಡುಗಿರಿ ಅದು.
ಈ ಸುಳ್ಳು ಆರೋಪಗಳು ಶಿವಾಪುರದ ಅಭಿವೃದ್ಧಿಯನ್ನು ತಡೆಯಲು ಕೆಲವರ ಕುತಂತ್ರವಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಆ ಹುಡುಗಿಗೆ ಅನ್ಯಾಯ ಆಗೈತ್ರಿ. ಆ ಹುಡುಗಿಗೆ ಅನ್ಯಾಯ ಆದದ್ ಯಾರ್ ಕೇಳ್ತಾರ್ರಿ? ಏನ್ ಇವ್ರ ಮಕ್ಳ ಆಗುದಂದ್ರ ಇವ್ರ ಬಿಡ್ತಿದ್ರನ್ರಿ ಹಂಗ? ಹೌದಿಲ್ರಿ? ಇವ್ರ ಮಕ್ಳಿಗೆ ಅನ್ಯಾಯ ಆಗಿಂದ್ರ ನಾ ಕೇಳ್ತೀನ್ರಿ.
ಶಿವಾಪುರವನ್ನು ಪವಿತ್ರ ಕ್ಷೇತ್ರವಾಗಿಸುವ ಸ್ವಾಮೀಜಿಯವರ ಕನಸನ್ನು ಕೆಲವರು ಸಹಿಸಲಾರದೆ ಈ ಆರೋಪಗಳನ್ನು ಮಾಡಿದ್ದಾರೆ ಎಂದು ಆಕೆ ದೂರಿದ್ದಾಳೆ.
ಈಗ ನನ್ ನನ್ನ ಮಕ್ಳು ಹೋಗತ್ತಾರ್ರಿ ಅಲ್ಲಿ. ನಮ್ಮ ಮಕ್ಳು ಸಣ್ಣವ್ರ ಅದಾರ, ನಮ್ಮ ಮಕ್ಳು ಹೋಗ್ತಾರ್ರಿ. ನಮ್ಮ ಮಕ್ಳು ಇದ್ದಾಗನು ಅವ್ರ ಹಂಗ ಮಾಡಿಲ್ರಿ. ಅಜ್ಜಾರ್ ಏನ್ ಮಾಡ್ಯಾರ್ರಿ, ಇವ್ರ ಹಿಂಗ್ ಮಾಡ್ಬೇಡ್ರಿ, ನೀವ್ ಇಂತ ದುಷ್ಟ ಚಟಗಳಿಗೆ ಬಲಿ ಆಗ್ಬೇಡ್ರಿ ಅಂತ ಹೇಳ್ಕೇರಿಂದ ಬುದ್ಧಿ ಹೇಳಿದಕ್ಕಾಗಿ ಈ ಯವ್ವ ಹೊರಗ್ ಕರ್ಸ್ಯಾರ್ರಿ.
ಮತ್ತೊಬ್ಬ ಭಕ್ತೆ ಸುನಿತಾ ನಿಂಗನಗೌಡ ಪಾಟೀಲ್ ಈ ಆರೋಪಗಳನ್ನು ಸಂಪೂರ್ಣವಾಗಿ ನಿರಾಕರಿಸಿದರು.
ಅವ್ರು ಬಂದಿದ್ದನ ಮೂರ್ ಗಂಟೆಗ್ ಬಂದಾರ್ರಿ ತಾಯಿ ಮಗಳು ರೀ.
ಘಟನೆಯ ದಿನ ಸ್ವಾಮೀಜಿಯವರು ಒಬ್ಬ ಮಹಿಳೆಯ ಆರೋಗ್ಯ ವಿಚಾರಿಸಲು ಬಂದಿದ್ದರು.
ತಾಯಿ ಮಗಳು ಮೂರ್ ಗಂಟೆಗ್ ಬಂದಾರ. ಒಳಗಿದ್ದಾಗ ಅಜ್ಜಾರ್ನ ಹಂಗ್ ಮಾಡಿದ್ರಂದ್ರ, ಒಳಗಿದ್ರಂದ್ರ ಅವ್ರ ಹಿಡಿಬೇಕಿಲ್ಲ ಇವ್ರು.
ನಾವು ಅವರ ಜೊತೆಗೆ ಊಟ ಮಾಡಿ ಎಂಟು ಮೂವತ್ತು ಕಾಲದವರೆಗೆ ಮಾತನಾಡಿದ್ದೇವೆ.
ಆ ಅವ್ರನ್ನ ಹಿಡಿಬೇಕಾ ಇಲ್ಲ? ಪೊಲೀಸ್ ಸ್ಟೇಷನ್ ಐತ್ರಿ. ಆ ಸ್ಟೇಷನ್ ಹೋಗಿ ಕಂಪ್ಲೇಂಟ್ ಕೊಡ್ಬೇಕ್ರಿ. ಕಂಪ್ಲೇಂಟ್ ಕೊಟ್ಟು ಅವ್ರನ್ನ ಒಳಗ್ ಲಾಕ್ ಮಾಡಿದ್ರಿಂದ ಪೊಲೀಸನ್ ಕರ್ಸ್ಬೇಕಾಗಿತ್ರಿ.
ಈ ಆರೋಪಗಳಲ್ಲಿ ಯಾವುದೇ ಸತ್ಯವಿಲ್ಲ ಎಂದು ಆಕೆ ತಿಳಿಸಿದ್ದಾರೆ.
ಯಾಕ್ ಕರ್ಸ್ಲಿಲ್ರಿ ಅವ್ರು? ಅದನ್ನ ಏನ್ ಮಾಡ್ಯಾರ್ರಿ? ಏನ್ ಪ್ರೂಫ್ ಐತ್ರಿ ಇವ್ರ ಕಡೆ ಅಜ್ಜಾರ್ ಅವ್ರ ಮೇಲೆ ಆರೋಪ ಮಾಡಾಕ?
ಸ್ವಾಮೀಜಿಯವರ ನಾಯಕತ್ವದಲ್ಲಿ ಶಿವಾಪುರದ ಜಾತ್ರೆ ಜನಪ್ರಿಯವಾಗಿದೆ ಮತ್ತು ಊರು ಅಭಿವೃದ್ಧಿಯತ್ತ ಸಾಗಿದೆ ಎಂದು ಆಕೆ ಒತ್ತಿ ಹೇಳಿದ್ದಾರೆ.
ಯಾವುದೇ ಪ್ರೂಫ್ ಇಲ್ರಿ ಇವ್ರ ಕಡೆ. ತಾವಾಗೆ ಎಲ್ಲಾರು ಕೂಡ್ಕೆರಿಂದ ಅಜ್ಜಾರ್ ಮೇಲೆ ದಬ್ಬಾಳಿಕೆ ಮಾಡಿ ಅಜ್ಜಾರ್ ಬಿಡ್ಸಕ್ ಹೋಗೋಣ, ಅವ್ರ ಮೇಲೂ ಬಡದು ಹೊಡೆದು ಮಾಡಿ ಅವ್ರನ್ನ ಹೊರಗ್ ಹಾಕ್ಯಾರ್ರಿ ಅವ್ರು.
ನಮ್ಮ ಸ್ವಾಮೀಜಿಯವರು ವಾಪಸ್ ಬರುವವರೆಗೂ ಮತ್ತು ಸುಳ್ಳು ಆರೋಪ ಮಾಡಿದವರಿಗೆ ಶಿಕ್ಷೆಯಾಗುವವರೆಗೂ ನಾವು ಇಲ್ಲಿಯೇ ಕುಳಿತುಕೊಳ್ಳುತ್ತೇವೆ ಎಂದು ಆಕೆ ಘೋಷಿಸಿದರು.
ಹೊರಗ್ ಹಾಕ್ಯಾರ. ನಾವ್ ಕೇಳಾಕ ಹೋದ್ರ ನಿಮಗೇನು ಗೊತ್ತಿಲ್ಲ, ನೀವು ಹೋಗ್ಬಿಡ್ರಿ ಅಂತ ಹೇಳತ್ತಾರ್ರಿ ಇವ್ರು. ಯಾರನ್ ಕೇಳ್ಯಾರ್ರಿ ಇವ್ರು? ಯಾರನ್ನ ಒಬ್ರನ್ನು ಕೇಳಿಲ್ರಿ. ಬರ ಬರತಿದ್ರಿ ಬರತಿದ್ರ ಅಂದ್ರೆ ನಮ್ಮಲ್ಲಿ ತಿಂಗಳ ಏನೈತ್ರಿ, ಅಮಾವಾಸ್ಯೆ ಶಿವಾನ ಗೋಷ್ಠಿ ನಡಿತೈತ್ರಿ.
ಶಿವಾಪುರದ ಭಕ್ತ ಮಹಂತೇಶ್ ಕುಡಚಿ ಮಠದ ಅಭಿವೃದ್ಧಿಗೆ ಸ್ವಾಮೀಜಿಯವರ ಕೊಡುಗೆಯನ್ನು ಎತ್ತಿ ತೋರಿಸಿದರು.
ಆಮ್ಯಾಗ ರೀ ಜಾತ್ರೆ ಆಗತೈತ್ರಿ. ವರ್ಷ ವರ್ಷ ಜಾತ್ರೆ ಆಗೈತ್ರಿ.
ಬಹಳ ವರ್ಷಗಳಿಂದ ನಮ್ಮ ಮಠದಲ್ಲಿ ಯಾವುದೇ ಅಭಿವೃದ್ಧಿ ಆಗಿರಲಿಲ್ಲ.
ಇಂಪ್ರೂವ್ ಆಗೈತ್ರಿ. ಮನ್ರಿ ಆ ಥರ ರೀ ಗೌರಿ ನಡ್ರಿ ನಾವ ಹೋಗಿದ್ರಿ. ಅಜ್ಜಾರ್ ಅಷ್ಟು ಇಂಪ್ರೂವ್ ಮಾಡ್ಯಾರ ನಮ್ ಮಠ.
ಸ್ವಾಮೀಜಿಯವರು ಬಂದ ನಂತರ ಜಾತ್ರೆ, ಕಲ್ಯಾಣ ಮಂಟಪ ಮತ್ತು ಇತರ ಕಾರ್ಯಕ್ರಮಗಳು ಆರಂಭವಾದವು.
ನಾ ಹೆಣ್ಮಕ್ಳು ಯಾರು ಇಂತ ಹೆಣ್ಮಕ್ಳು ಯಾರು ಹೊರಗೆ ಹೋಗಿಲ್ರಿ ಮಠ. ಈಗೇನ್ ಶಿವಾನ ಗೋಷ್ಠಿ ಆಗ್ಲಿ, ಪ್ರವಚನ ಕಾರ್ಯಕ್ರಮ ಆಗ್ಲಿ, ಶ್ರಾವಣದಾಗ ಒಂದ್ ತಿಂಗಳ ತಿಂಗಳು ಪ್ರವಚನ ನಡಿತೈತ್ರಿ ನಮ್ಮಲ್ಲಿ.
ಈ ಪ್ರಗತಿಯನ್ನು ಕೆಲವು ದುಷ್ಟಶಕ್ತಿಗಳು ಸಹಿಸಲಾರದೆ ಈ ಆರೋಪಗಳನ್ನ ರೂಪಿಸಿವೆ ಎಂದು ಆತ ಆರೋಪಿಸಿದನು.
ಆದ್ರೂ ಈಗ ನಾವು ಬ್ಯಾರೆ ಊರಿಗೆ ಹೋಗಂಗಿಲ್ಲ ಅಂದ್ರೆ ನಾವು ಹೋಗೇ ಇರ್ತೀವಿ. ನಾನು ಸಿದ್ಧಾರೂಢ ಹೋಗಿ ವರ್ಷ ಹೇಳತ್ತೇನ್ರಿ.
ಸ್ವಾಮೀಜಿಯವರ ಪಟ್ಟಾಭಿಷೇಕಕ್ಕಾಗಿ ಗ್ರಾಮಸ್ಥರು ಲಕ್ಷಾಂತರ ರೂಪಾಯಿಗಳ ದೇಣಿಗೆ ಸಂಗ್ರಹಿಸಿದ್ದಾರೆ ಎಂದು ಆತ ತಿಳಿಸಿದ.
ಮತ್ತ ಅಲ್ಲಿ ಹಂಗ್ ಮಾಡ್ಬೋದ್ರಲ್ಲ ಅವ್ರು, ನೀವ್ ಹಿಂಗ್ ಮಾಡ್ತೀರ ಅಂತ ಹೇಳ್ಕೇರಿಂದ.
ಈ ಆರೋಪಗಳ ಹಿಂದಿನ ಕೈವಾಡವನ್ನು ತನಿಖೆ ಮಾಡಿ ತಪ್ಪಿತಸ್ಥರಿಗೆ ಕಠಿಣ ಶಿಕ್ಷೆ ನೀಡಬೇಕು ಎಂದು ಆತ ಒತ್ತಾಯಿಸಿದ್ದಾನೆ.
ಈಗ ಯಾಕ ಬಂದ್ರಾರಿ ಇವ್ರು? ಹೇಳ್ಯಾರ್ರಿ ಅಜ್ಜಾರ, ನೀವ್ ಇಂತ ದುಷ್ಟ ಚಟಗಳು ಬಲಿ ಆಗ್ಬೇಡ್ರಪ್ಪ ಅಂತ ಅವ್ರ ಮುಂಜಾನೆ ಅಲ್ಲಿ ಕುಡ್ಯಾಕ್ ಬಂದಾರ್ರಿ. ಇವ್ರ ಅಜ್ಜಾರ್ ಹೇಳಾಕತ್ತಾನ, ನೀ ಏನ್ ಹೇಳ್ತಿ ಅಂತ ಹೇಳ್ಕೇರಿಂದ ಇವ್ರನ್ನ ಎದ್ರ ಒಳಗರ ಸಿಗಿಸ್ಬೇಕಂತ ಹೇಳ್ಕೇರಿಂದ ಈಗ ಇದನ್ ಮಾಡಿದ್ರಿ, ಕುತಂತ್ರ ಮಾಡಿದ್ರಿ ಅವ್ರು.
ಈ ಘಟನೆ ಗೋಕಾಕ್ ಶಹರ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆದಿದ್ದು, ಪೊಲೀಸರು ಇನ್ನೂ ಅಧಿಕೃತ ಹೇಳಿಕೆ ಬಿಡುಗಡೆ ಮಾಡಿಲ್ಲ.
ಹಾ, ನನ್ ನನ್ ಮಗಳೇ ಮಾಡ್ತಾರ್ರಿ ಅಲ್ಲಿ.
ಆದರೆ ಭಕ್ತರು ತಮ್ಮ ಸ್ವಾಮೀಜಿಯವರ ಮೇಲಿನ ಆರೋಪವನ್ನು
ಹೆಸರು ಮಾಡಿರಿ.
ಅಯ್ಯೋ
ಸಾಬೀತುಪಡಿಸಲು ಮತ್ತು ತಪ್ಪಿತಸ್ಥರ ವಿರುದ್ಧ ಕ್ರಮಕ್ಕೆ ಒತ್ತಾಯಿಸುತ್ತಿದ್ದಾರೆ. ಈ ವಿವಾದವು ಸ್ಥಳೀಯ ಸಮುದಾಯವನ್ನು ಕದಡಿದ್ದು, ಆರೋಪಗಳ ಹಿಂದಿನ ಉದ್ದೇಶಗಳ ಬಗ್ಗೆ ಪ್ರಶ್ನೆಗಳನ್ನ ಎತ್ತಿದೆ.
ಏನ್ ಚಲೋ ಕೆಲಸಗಳು ಆಗ್ಯದವ್ರಿ? ಇಲ್ಲೇ ಚಲೋ ಕೆಲಸಗಳು ಆಗ್ಯದವ್ರಿ ಮಠದಾಗ ರೀ?
ಸತ್ಯ ಬಯಲಿಗೆ ಬರುವವರೆಗೂ ಮತ್ತು ಸ್ವಾಮೀಜಿಯವರು ಮಠಕ್ಕೆ ವಾಪಸ್ ಬರುವವರೆಗೂ ಪ್ರತಿಭಟನೆ ಮುಂದುವರಿಸುವುದಾಗಿ ಭಕ್ತರು ಘೋಷಿಸಿದ್ದಾರೆ.
ಹೇಳ್ತನು, ನಮ್ಮ ಊರಾಗ ನಾವು ಎರಡು ಮಾಡಕ್ಕೆ ಯಾವಾಗೂ ಬಿಟ್ಟಿಲ್ಲ. ಈಗಾಗಲೇ ನಮ್ಮ ತಂದೆಯವರಿದ್ದಾಗಿಂದ ಆತು, ಯಾವುದೂ ಬಿಟ್ಟಿಲ್ಲ ನಾವು ಯಾವಾಗೂ.
ಮತ್ತು ಈಗಾದರೂ ಬಿಡುದಿಲ್ಲ. ಈಗ ನಮಗೆ ಈಗ ಏನಂದ್ರೆ ಅವರು ಅಧಿಕೃತ ನಮ್ಮ ಮಠಕ್ಕೆ ಸ್ವಾಮಿಗಳಲ್ಲ, ಅವ್ರು ಇನ್ನು ಬರೋದು ಬೇಡ. ನಮ್ಗೆ ಮೊದಲಿಂದಲೂ ನಮ್ದು ಅದಿತ್ತು, ಇವ್ರು ಇದ್ದಿದ್ದಕ್ಕೆ ನಾವು ಸುಮ್ಮನೆ ಇದ್ವಿ. ಇವು ಏನೇನೋ ಘಟನೆಗಳಾದವು ಅದನ್ನೆಲ್ಲ ನಾವು ಮಾತು ಪ್ರಸ್ತಾಪ ಮಾಡಕ್ಕೆ ಹೋಗುದಿಲ್ಲ. ನಾವು ಏನಾದರೂ ಇರಲಿ, ಮೊದಲಿನ ಪ್ರಕಾರ ಅಧಿಕ ಅವರು ನಮ್ಮ ಮಠಕ್ಕೆ ಅಧಿಕೃತ ಪೀಠಾಧಿಪತಿ ಅಲ್ವೇ ಅಲ್ಲ. ಈಗ ನಮ್ಗೆ ಅವ್ರು ಆಗಾಕೂ ಬರಂಗಿಲ್ಲ. ಈಗ ಯಾವ್ರು ಅದನ್ನ ನಾವು ಐತೀವಿ ಅಂತಾರೆ, ಅಧಿಕೃತ ಏನಾದ್ರು ದಾಖಲಾತಿ ಇದ್ರೆ ತೋರಿಸ್ಲ್ರಿ. ಆ ಮಠಗಳು ಆ ನಮ್ಮ ಪ- ಮ- ಮ- ಇವ್ರ ಮೇನ್ ಬ್ರಾಂಚ್ ಅಂಕಲ್ಗಿ ಶ್ರೀಗಳು ಏನು ಪರ್ಮಿ ಅವ್ರು ನಾವು ಇಲ್ರಿ, ನಾವು ಅಲ್ಲಿ ಇರಕ್ಕೆ ನಾವು ಪರ್ಮಿಷನ್ ಕೊಟ್ಟದ್ದು
ಅಂದ್ರೆ ಅವ್ರಿಗೆ ಅವ್ರಿಗೆ ಮೊದಲೇ ದ್ವೇಷ ಇತ್ತೇನ?
ಅದ್ ದ್ವೇಷ ಇತ್ತೋ ಏನೋ ಇಲ್ಲ ಗೊತ್ತಿಲ್ರಿ. ಅಷ್ಟ ಅಜ್ಜಾರ್ನ ಯಾವಾಗ ಹೊರಗ್ ಹಾಕಿನತ್ ಕೂತಿರ್ ನೋಡ್ರಿ ಅವ್ರು.
ಅದಕ್ಕೆ ಇದು ಮಾಡಿದ್ರು.
ಸುಳ್ಳ ಅಪವಾದ ಅಜ್ಜಾರ್ ಮೇಲೆ ಹೊರ್ಸ್ಯಾರ್ರಿ. ಅಜ್ಜಾರ್ನ ಯಾವಾಗ ಮಠದಿಂದ ಹೊರಗ್ ಹಾಕುನು ಅಂದ್ರ ಶಿವಾಪುರ ಊರ್ ಒಟ್ಟ ಅಭಿವೃದ್ಧಿ ಆಗೋದು ಅವ್ರಿಗೆ ಬ್ಯಾಡಾಗೈತ್ರಿ.
ಶಿವ ಅಜ್ಜ
ಶಿವಾಪುರ ಊರ್ರಿ ಹಿಡ್ದು ಸ್ರಿ ಹೊಲಸ್ ಕ್ಷೇತ್ರ ಐತ್ರಿ ಹೇಳ್ಬೇಕಂದ್ರ. ಈಗ ಅಜ್ಜಾರ್ ಬರ ಅಂದ್ರ ಸುಕ್ಷೇತ್ರ ಆಗೈತ್ರಿ ಅದ.
ಎಲ್ಲಾ ಸುಧಾರಣೆ ಆಗೇತ್ರಿ.
ಅಜ್ಜಾರ್ ಬರ ಅಜ್ಜಾರ್ ನಮ್ ಮನ್ಯಾಗ ಸೆಕೆಂಡ್ ಇಯರ್ ಮುಗ್ಯಾನ ನನ್ ಕಾಲೇಜ್ ಬಿಡತ್ತಂದ್ರಿ. ಅಜ್ಜಾರ್ ನನ್ ಕಾಲೇಜ್ ಅಡ್ಮಿಷನ್ ಮಾಡಿದಾರ. ಅಜ್ಜಾರ್ ಹೇಳ್ಬೇಕಂದ್ರ ರೀ ಬಾಳ ಸಪೋರ್ಟಿವ್ ಮಾಡ್ಯಾರ ನನಗ್.
ಬಾಳ ಸಪೋರ್ಟ್ ಮಾಡ್ಯಾರ.
ಮೊನ್ನೆ ಒಂದ್ ಕವನಾನಂದ್ರಿ ಪ್ರಕಟಣೆ ಆಗೈತ್ರಿ ಅದ್ ಮೂಡಲತ್ತಿ ಕವನ ಸಂಕಲನದೊಳಗ. ಎಷ್ಟೆಲ್ಲಾ ಅಜ್ಜಾರ್ ಪ್ರೋತ್ಸಾಹ ಮಾಡಿ, ನೀವ್ ಹೆಂಗೆಲ್ಲ ಹೆಂಗ್ ಕವನ ಬರವರ್ಕೊಂಡ ನಮ್ ಕಾಲೇ ನಮ್ಮ ಮಠಕ್ ತಗೊಂಡ್ ಬಾ, ನಾ ಎಲ್ಲಾ ಎಡಿಟ್ ಮಾಡಿ ಇದ್ ಮಾಡ್ತನು. ನಮ್ ಕಾಲೇ ನಮ್ಮ ಊರಾಗಿನ ಹೊಸ ಕವಿ ಇವ್ರತ್ತ ಎಲ್ಲಾ ನಮ್ಗ ಎಷ್ಟ ಇದನ್ ಮಾಡಿರವ್ರಿ. ಫಸ್ಟ್ ಕಾಲೇಜ್ ಅಡ್ಮಿಷನ್ ಮಾಡಕ್ ಹೋದಾಗ ಫೀಸ್ ಇದ್ನಿತ್ರಿ. ಮತ್ ಮರ್ದಿನ ಹೋಗುಟ್ಲೆ ಮತ್ ಹೆಚ್ಚಾತ್ರಿ ಅದ್ ಫೀಸ್ ದಂಡ ತುಂಬಿ ಎಲ್ಲಾರಿ ಅಜ್ಜಾರ್ ಕಾಲೇಜ್ ಅಡ್ಮಿಷನ್ ಮಾಡ್ರಿ ನಮಗ್ರಿ. ಅಜ್ಜಾರ್ ಇಂತೆಲ್ಲಾ ಬಾಳ್ ನಮ್ಗೆಲ್ಲಾ ಪ್ರೇರಣೆದಾಯಕ ಆಗಿರ್ರಿ, ಎಲ್ಲಾರ್ಗು ಸ್ಫೂರ್ತಿದಾಯಕ ಆಗಿರ್ರಿ. ಅಜ್ಜಾರ್ ಒಂದ್ ಇಂಥವೆಲ್ಲಾ ಸಹಿಸ್ಕೊಳಕ್ ಆಗಲ್ದಾರ್ಕ ಮಂಡ ಅವ್ರ ಮೇಲೆ ಆರೋಪ ಹೊರ್ಸ್ಯಾರ ತಮ್ಮ ಬೇರೆ ಬೈಲ್ದಾರ್ಕ.
ನಿಮ್ಮ ಹೆಸರೇನು?
ನನ್ನ ಹೆಸರು ವಿದ್ಯಾಶ್ರೀ ಲಕ್ಕಪ್ಪ ಸಾಯಿನವ್ರು.
ಯಾರಿಗಾಗಿ ಹೋರಾಟ? ಯಾರಿಗಾಗಿ ಹೋರಾಟ? ಯಾರಿಗಾಗಿ ಹೋರಾಟ? ಯಾರಿಗಾಗಿ ಹೋರಾಟ?
ಇರ್ತದೆ ಅಂತ ನಾವು ಸುಮ್ಮನೆ ಇದ್ದೀವಿ. ಇಲ್ಲಿ ಬಂದಾಗ ಬಂದಾಗ ಬೇರೆನೇ ಪಿಕ್ಚರ್ ಚಾಲೂ ಆಯ್ತು. ಮತ್ತು ನಾವು ಎಲ್ಲ ಪ್ರ ಕೊಡಕ್ಕೆ ಪ್ರಯತ್ನ ಮಾಡಿದ್ವಿ. ಆ ಸ್ವಾಮಿಗಳು ಬಂದ್ರೆ ನಾ ಬರೋದಿಲ್ಲ, ಅವ್ರ ಡಿಫರೆನ್ಸ್ ರೀ. ಸ್ವಾಮಿ ಆದವ್ರು ಹೆಂಗಿರ್ಬೇಕು ಹಂಗೆ ಅವ್ರು ಇರಾಕ ಪ್ರಯತ್ನ ಮಾಡಲಿಲ್ಲ. ನಾವು ಊರು ಒಂದು ಮಾಡೋಣ ಅಂತ ಎರಡು ಮೂರು ಸಲ ಕರೆದ್ವಿ. ಪ್ರತಿಯೊಂದು ಇನ್ವಿಟೇಷನ್ದಾಗ ಅವ್ರ ಹೆಸರು ಹಾಕಿವಿ, ಇಬ್ಬರು ಸ್ವಾಮಿಗಳು ಹಾಕಂತ ನಾ ಹೇಳಿಲ್ಲ.
ಜಾತ್ರೆಯಾಗ ರೀ ಡಂಗ್ರ ಬಿಡ್ಸ್ಯಾರಿ. ಮತ್ತು ಜಾತ್ರೆ ಐತ್ರಿ, ದೊಡ್ಡ ಜಾತ್ರೆ, ಶ್ರಾವಣದಾಗ ಕಡಿ ಜಾತ್ರೆ ಆಕೈತೆ. ಆ ಜಾತ್ರೆ ಟೈಮ್ದಾಗ ಹರಿಜನ್ರ ಒಳಗೆ ಬರಬಾರ್ದು ಹಿಂಗಂತೇಳಿ ಒಂದು ಡಂಗ್ರ ಬಡಿಸಿರು ಅವ್ರು. ಅವ್ರ ಪಟ್ಟ ಶಿಷ್ಯನ ಬಡಿಸಿದವ. ಅದನ್ನ ಎಲ್ಲ ಬ್ಯಾಡಪ್ಪ, ನಮ್ಮ ಎಸ್ ಸಿ ಮಂದಿಗೆ ಒಂದು ವಿನಂತಿ ಮಾಡ್ಕೊಂಡ ಕೈ ಮುಗಿದ ಹೇಳಿನ, ಬ್ಯಾಡಪ್ಪ ಈ ಜಾತ್ರೆಗೆ ಅದೆಲ್ಲ ಹಿಂಗೆ ಮಾಡಬ್ಯಾಡ್ರಿ, ಹಾಂ ಸರಿ ಅಲ್ಲದ, ಆ ಜಾತ್ರೆ ಆಗುವಂಗೆ ಆಗಲಿ, ಏನ ಜಾತ್ರೆ ಆಗುವಂಗೆ ಆಗಲಿ ಏನ. ಅದಕ್ಕೆ ನಾ ಅವ್ರಿಗೆ ನಮ್ಮ ಮಂದಿಗೆ ನಾ ವಿನಂತಿ.
ಹೋಗಲಿ ಇವ್ರು ಇತ್ತ ಹಾಳಾಗಿರ್ಲಿ, ಅವ್ರನ್ನೇ ಬಿಡಿಯಲಿ ಹೊರದಾರ್ದ.
ಒಟ್ಟು ಈಗ ಅವ್ರು ಇಲ್ಲ ಅಂದ್ರೆ ಹೊಳ್ಳಿ ಬಂದ್ರೆ ನೀವು ಅಂತಿ ಮಠದಾಗ ಸೇರ್ಸಂಗಿಲ್ಲ ಅವ್ರು.
ಹಾಂ, ಸೇರ್ಸಂಗಿಲ್ಲ. ಹೋಲಾರ ಇನ್ನೂ ಅಷ್ಟು ಮಂದಿ ಹೋಲ್ ಊರಂದ
ಮತ್ತು ಹೊಳ್ಳಿ ಬಂದು ನಿಮ್ಗೆ ಜತ್ ಅಂದಾರ ಅವ್ರ.
ಜಜ್ಜದ್ ಬಿಟ್ಟು ನಮ್ ಕೊಲ್ಲೆ ಅದು ಗಟ್ಟಿ ಆದದ. ಮತ್ತೆ ಅವೆಲ್ಲ ಮಾಡಿದ್ ಮಾಡಿಸ್ಕೋದ ಆಮೇಲೆ ಊರಾಗ.
ತಾಲೂಕ ಶಿವಾಪುರ, ನಮ್ಮ ಮೂಡಲಿ ತಾಲೂಕು ಶಿವಾಪುರ ಗ್ರಾಮದಾಗ ಅಡವಿ ಸಿದ್ದೇಶ್ವರ ಮಠ ಐತಿ. ಅಲ್ಲಿ ಶ್ರೀ ಅಡವಿ ಸಿದ್ದರಾಮ ಮಹಾಸ್ವಾಮಿಗಳು ಅಂತೇಳಿ ನಮ್ಮ ಸ್ವಾಮಿಗಳದಾರು. ಅವ್ರ ಮ್ಯಾಲ ಇಲ್ಲ ಸಲ್ಲದ ಆರೋಪ ಮಾಡ್ಯಾರು. ಅದಕ್ಕ ಅದ ರುಜುವಾತ್ ಆಗ್ಬೇಕು ಮತ್ ನಮ್ಮ ಸ್ವಾಮಿಗಳು ನಮ್ಮ ಮಠಕ್ಕೆ ಹೊಳ್ಳಿ ಬರ್ಬೇಕು. ಮತ್ತ ಯಾರು ಇದನ್ನ ಇದ್ ಮಾಡ್ಯಾರಲ್ಲ ಅವ್ರ ವಿರುದ್ಧ ತಕ್ಷಣ ಕ್ರಮ ಕೈಗೊಳ್ಬೇಕು.
ಸರ್, ಈ ಸ್ವಾಮಿಗಳು ಈ ಮಠಕ್ಕೆ ಅಧಿಕೃತ ಅಲ್ಲ ಅಂತ ಕೆಲವು ಜನ ಆರೋಪ ಮಾಡ್ತಾ ಇದ್ದಾರೆ. ಅದಕ್ಕೆ ತಾವೇನು
ಅಧಿಕೃತ ಅಲ್ಲ ಅಂತ ಮಾತ್ ಮಾತಾಡ್ತಾರಲ್ರಿ. ಮತ್ ಪಟ್ಟಾಭಿಷೇಕ ಯಾಕೆ ಮಾಡ್ಬೇಕಾಗಿತ್ತು? ನಾವು ನಮ್ಮ ಊರಿಂದ ಏಳೆಂಟು ಲಕ್ಷ ರೂಪಾಯಿ ದೇಣಿಗೆಯನ್ನ ಪಟ್ಟಾಭಿಷೇಕಕ್ಕ ಸಂಗ್ರಹ ಮಾಡಿ ಕೊಟ್ಟಿದ್ದೇವೆ. ಮತ್ತೆ ಯಾಕೆ ಮಾಡ್ಬೇಕತ್ತು? ಹೆಣ್ಮಕ್ಳು ಅಂದ್ರ ರೀ, ಪ್ರತಿ ಅಮಾಸಿಗೆ ನಮ್ಮಲ್ಲಿ ಶಿವಾನುಭವ ಗೋಷ್ಠಿ ಅಂತ ಕಾರ್ಯಕ್ರಮ ಆಗುತ್ತೆ ರೀ. ಬೇರೆ ಊರಿಂದ ಪ್ರತಿ ಅಮಾಸಿಗೆ ಅಜ್ಜಗ ನಡ್ಕೊಳಕ ಭಕ್ತರು ಪ್ರತಿ ಬೇರೆ ಬೇರೆ ಊರಿಂದ ಎಲ್ಲಾರು ಬರತ್ತಾರ. ಮತ್ತ ಬಂದ ಸಂದರ್ಭದಾಗ ಆ ಭಕ್ತರ ಮಠಕ್ಕಂತಿ ಬರೋದು ಕಾಮನ್. ನಾವು ಹೋಕ್ಕಿವು, ನಮ್ಮ ಮಕ್ಳು ಹೋಕಾರು, ನಮ್ಮ ಹೆಂಡ್ರು ಹೋಕಾರು, ಎಲ್ಲಾರು ಹೋಕಾರ. ಬಂದ ಟೈಮ್ದಾಗ ಅಜ್ಜಾರ್ ಜೋಡಿ ಉಪಹಾರ ಊಟ ಮಾಡಿ ಒಂದ್ ಐದ್ ನಿಮಿಷ ಮಾತಾಡ್ಕೋತ ಕೂತ ಸಂದರ್ಭದಾಗ ಕೆಲವೊಂದಿಷ್ಟು ಮಂದಿ ಯಾರು ಅವ್ರ ಹೆಸರು ಗೊತ್ತಿಲ್ಲ ಬಂದು ಅಟ್ಯಾಕ್ ಮಾಡಿ ಹೆಣ್ಮಕ್ಳು ಇಲ್ಯಾಕ ಅಲ್ಲಿ ಇಲ್ಯಾಕ ಮಾಡೋ ಸಂದರ್ಭದಾಗ ಅಜ್ಜಾರ ಪಾಪ ಭಕ್ತರಿಗೆ ಏನಾರ ಆದಿತ್ಯ ಹೇಳಿ ರಕ್ಷಣೆ ಮಾಡಕ್ ಹೋದಾಗ ಅಜ್ಜಾರ ಮೇಲಾತು ಹೆಣ್ಮಕ್ಳ ಮೇಲಾತು ಪಾಪ ಕಂದಮ್ಮನ ಮೇಲ ಹೊಡೆದಾಡೋದು ಬಡದಾಡೋದು ಮಾಡಿ ಅವ್ರ ಮ್ಯಾಲ ಹಲ್ಲೆ ಮಾಡಿದಾರ.
ಸರ್, ಇಷ್ಟು ದಿನ ಇರಲಿಲ್ಲದ ಆರೋಪ ಈಗ ಯಾಕೆ ಬಂತು ಸರ್?
ಅಂದ್ರ ನಮ್ದು ಮಠ ಒಂದು ಬಹಳ ವರ್ಷಗಳಿಂದ ಐತ್ರಿ. ನಮ್ಮ ಮಠದಾಗ ಇನ್ನೂವರೆಗೂ ಯಾವುದೋ ಒಂದು ಅಭಿವೃದ್ಧಿ ಕಾರ್ಯಗಳು ಆಗಿರ್ಕಿಲ್ಲ. ಇವ್ರ ಅಜ್ಜಾರ್ ಬಂದ್ಮೇಲೆ ಏನೋ ಒಂದು ಜಾತ್ರೆ ಆತು ಅಥವಾ ಕಲ್ಯಾಣ ಮಂಟಪ ಆ ಮತ್ತ ಅಲ್ಲಿ ಇರ್ತಕ್ಕಂಥ ಕೋಲಿ ಎಲ್ಲಾನು ಒಂದ್ ಸ್ವಲ್ಪ ಅಭಿವೃದ್ಧಿ ಕಾರ್ಯ ಆತ, ಚೆನ್ನಾಗಿ ಊರ ಸುಧಾರಣೆ ಆಗಾಕೈತಿ. ಇದನ್ನ ನೋಡ್ಲಾರಂತ ಕೆಲವೊಂದು ದುಷ್ಟ ಶಕ್ತಿಗಳು ಕೆಲವೊಂದಿಷ್ಟು ಮಂದಿ ಇದನ್ನ ಒಂದ್ ಸ್ವಲ್ಪ ಏನೋ ಇದನ್ನ ಮಾಡಿದ್ದಾರೆ.
ಸರ್, ನಿಮ್ಮ ಹೋರಾಟ ಎಲ್ಲಿ ತನಕ ಇರ್ತದೆ ಸರ್?
ನಮ್ಮ ಹೋರಾಟ ಇದು ಏನ ಅಪರಾಧ ಹೊರಿಸ್ಯಾರ ಅದು ಸಾಬೀತಾಗ್ಬೇಕು. ಯಾರ ಇದರಿಂದ ಕೈವಾಡ ಐತಿ ಅವ್ರ ವಿರುದ್ಧ ತನಿಖೆ ಆಗ್ಬೇಕು, ಅವ್ರಿಗೆ ಕಠಿಣ ಶಿಕ್ಷೆ ಆಗ್ಬೇಕು. ನಮ್ಮ ಅಜ್ಜಾರ್ ನಮ್ಮ ಮಠಕ್ಕೆ ಹೊಳ್ಳಿ ಬರಲೇಬೇಕು.
ಸರ್, ತಮ್ಮ ಹೆಸರು?
ನನ್ನ ಹೆಸರು ಮಾಂತೇಶ್ ಕುರ್ಚಿ.
ವಿಚಾರ ಮಾಡಲ್ಲ, ಇವ್ರನ್ನ ಯಾರನ್ನೂ ವಿಚಾರ ಮಾಡಲ್ಲ. ನಾ ಅಲ್ಲಿ ಅವ್ರನ್ನ ಕರ್ಕೊಂಡ್ಬಂದು ನಮಸ್ಕಾರ ಮಾಡಿದ್ನಿ. ನೀವು ಯಾರು ನಮ್ಗೆ ಗೊತ್ತಿಲ್ಲ ಅಂದರು. ಗೊತ್ತಿಲ್ಲ ಅಂದ್ರೆ ಅಲ್ಲಿ ಪ್ರಶ್ನೆ ಮಾತಾಡೋ ಪ್ರಶ್ನೆನೇ ಇಲ್ಲ. ನಾ ವಾಪಸ್ ಹೋದೆ. ಅದು ಹೋದ್ಮೇಲೆ ಅವ್ರ ಜೊತೆ ನಾವು ಏನೂ ಇಲ್ಲ, ನಾನು ಬಂದೇ ಇಲ್ಲ, ಮತ್ತೆ ಮಠಕ್ಕೆ ಬಂದಿಲ್ಲ. ಮತ್ತು ಅವ್ರು ಬರೋ ಪ್ರಶ್ನೆನೇ ಏನು ಬರ್ತೈತಿ ರೀ? ನಮ್ಮ ಮನೆಯಿಂದ ಊಟ ಮಾಡ್ಯಾರೋ, ನನ್ನ ಜೊತೆ ಮೊದಲು ಇಂಟ್ರ್ಯಾಕ್ಷನ್ ಐತಿ, ನಾ ಏನೋ ಅಂದಿಂದ ಅಂದು ಕೇಳ್ಬೋದಿತ್ತು ಅವರು. ನಮ್ದೇನು ತಪ್ಪಾಗಿತ್ತು ಕುತ್ಕೊಂಡು ಕೇಳಿದ್ರೆ ಆಕಿತ್ತದ.
ಮತ್ತು ನಿಮ್ಮ ಮನ್ಯಾಗ ಊಟ ಮಾಡಿ ನಿಮ್ಗೆ ಯಾರತ್ತೆ ಕೇಳಿದ್ರತ್ತಲ್ಲ, ಅವಾಗ ಏನೈತಿ?
ಮತ್ತು ಅದು ಮಾಡಲಿಲ್ಲ. ಏನು ಹೇಳಿದ್ರು ನೀವು ನಿಮ್ಗೆ ಯಾರಂತ ಗೊತ್ತಿಲ್ಲ ಅಂದ್ರೆ ಮತ್ತೆ ಅಲ್ಲಿ ಬ- ಮುಂದಿನ ಡಿಸ್ಕಷನ್ ಏನೈತೆ ರೀ, ನಾವು ಹೋಗ್ತೀವಿ ಅಂತ ನಾವು ನಮಸ್ಕಾರ ಮಾಡಿ ಬಂದೆ ರೀ ಅಷ್ಟೇ.
ಅದನ್ನ ಕೇಳ್ರಿ, ದೇವ್ರದಾರ, ಸ್ವಾಮಿಗಳು ಅಂತ ಅವ್ರು ಸುಳ್ಳು ಹೇಳ್ಬಾರ್ದು, ನಾವು ಹೇಳ್ಬಾರ್ದು.
ಊರಿಗ್ ಬರ್ಬೇಕ್ರಿ ಒಂದೇದ್ರಿ ಅಂದ್ರ ಯಾರ್ದು ಏನು ನಮಗ್ ಏನು ಗೊತ್ತಿಲ್ದನ ಇವ್ರ ಹಿಂಗ್ ಮಾಡ್ಯಾರ್ರಿ ಊರನವ್ರ. ಎಲ್ಲಾರು ಅಟ್ರು ಕೂಡಿ ಏನಂದಾರ್ರಿ ಅವ್ರ, ನಮ್ ಶಿವಾಪುರ ಗ್ರಾಮಸ್ಥರೆಲ್ಲಾ ಕೂಡಿ ಹೊರಗ್ ಹಾಕಿದ್ವಿ ಅಂದಾರ್ರಿ. ಆ ಟೈಮ್ದಾಗ ಯಾರು ಇಲ್ರಿ ಅಲ್ಲಿ ಗ್ರಾಮಸ್ಥರ ಯಾರದಾರ್ರಿ, ತಮ್ ತಮ್ ಬೇಕಾದವ್ರನ್ನೆಲ್ಲಾ ಕರ್ಕೊಂಡ್ ತಾವ್ ಹೊರಗ್ ಹಾಕ್ಯಾರ್ರಿ. ಹಾ ರೀ, ಈಗ ಹುಡುಗಿಗೆ ಎಣ್ಣೆ ಆಗೈತ್ರಿ, ಒಟ್ಟ ಹದಿನಾರು ವರ್ಷದ ಹುಡುಗಿರಿ ಅದ. ಆ ಹುಡುಗಿಗೆ ಎಣ್ಣೆ ಆಗೈತ್ರಿ. ಆ ಹುಡುಗಿಗೆ ಎಣ್ಣೆ ಆದದ್ ಯಾರ್ ಕೇಳ್ತಾರ್ರಿ? ಏನ್ ಇವ್ರ ಮಕ್ಳ ಆಗಿದ್ದಂದ್ರ ಇವ್ರ ಬಿಡ್ತಿದ್ರನ್ರಿ ಹಂಗ? ಹೌದಿಲ್ರಿ. ಇವ್ರ ಮಕ್ಳಿಗೆ ಅನ್ಯಾಯ ಆಗಿತ್ತಂದ್ರ ನಾವ್ ಕೇಳ್ತೀವ್ರಿ. ಈಗ ನನ್ ನನ್ ಮಕ್ಳು ಹೋಗತ್ತಾರ್ರಿ ಅಲ್ಲಿ, ನಮ್ ಮಕ್ಳು ಸಣ್ಣವ್ರ ಅದಾರ, ನಮ್ ಮಕ್ಳು ಹೋಗ್ತಾರ್ರಿ. ಈಗ ನಮ್ ಮಕ್ಳು ಇದ್ದಾಗ ಅವ್ರ ಹಂಗ್ ಮಾಡಿಲ್ರಿ. ಅಜ್ಜಾರ್ ಏನ್ ಮಾಡ್ಯಾರ್ರಿ, ಇವ್ರ ಹಿಂಗ್ ಮಾಡ್ಬೇಡ್ರಿ, ನೀವ್ ಇಂತ ದುಷ್ಟ ಚಟಗಳಿಗೆ ಬಲಿ ಆಗ್ಬೇಡ್ರ ತಿಳ್ಕರಿಂದ ಬುದ್ಧಿ ಹೇಳಿದಕ್ಕಾಗಿ ಈ ಅಪವಾದ ಅವ್ರಿಗೆ ಹೊರ್ಸ್ಯಾರ್ರಿ. ಅವ್ರ್ ಬಂದಿದ್ದನ ಮೂರ್ ಗಂಟೆಗ್ ಬಂದಾರ್ರಿ ತಾಯಿ ಮಗಳು ರೀ. ತಾಯಿ ಮಗಳು ಮೂರ್ ಗಂಟೆಗ್ ಬಂದವ್ರ ಒಳಗಿದ್ದವ್ರನ್ನ ಅಜ್ಜಾರ್ನ ಹಂಗ್ ಮಾಡಿದ್ರಂದ್ರ ಒಳಗಿದ್ರಂದ್ರ ಅವ್ರನ್ನ ಹಿಡಿಬೇಕ್ರಲ್ಲ ಇವ್ರು. ಹಾ, ಅವ್ರನ್ನ ಹಿಡಿಬೇಕಾ ಇಲ್ಲ? ಪೊಲೀಸ್ ಸ್ಟೇಷನ್ ಐತ್ರಿ, ಆ ಸ್ಟೇಷನ್ ಒಂದ್ ಕಂಪ್ಲೇಂಟ್ ಕೊಡ್ಬೇಕ್ರಿ ಇವ್ರು. ಕಂಪ್ಲೇಂಟ್ ಕೊಟ್ಟು ಅವ್ರನ್ನ ಒಳಗ್ ಲಾಕ್ ಮಾಡ್ಕೇರಿಂದ ಪೊಲೀಸನ್ ಕರ್ಸ್ಬೇಕಾಗಿತ್ರಿ. ಯಾಕ್ ಕರ್ಸ್ಲಿಲ್ರಿ ಇವ್ರು? ಅದ್ನ ಏನ್ ಮಾಡ್ಯಾರ್ರಿ? ಏನ್ ಪ್ರೂಫ್ ಐತ್ರಿ ಇವ್ರ ಕಡೆ ಅಜ್ಜಾರ್ ಅವ್ರ ಮ್ಯಾಲ ಆರೋಪ ಮಾಡಾಕ? ಯಾವ್ದೇ ಪ್ರೂಫ್ ಇಲ್ರಿ ಇವ್ರ ಕಡೆ. ತಾವಾಗೆ ಎಲ್ಲಾರು ಕೂಡ್ಕೆರಿಂದ ಅಜ್ಜಾರ್ ಮ್ಯಾಲ ದಬ್ಬಾಳಿಕೆ ಮಾಡಿ ಅಜ್ಜಾರ್ ಬಿಡ್ಸಾಕ್ ಹೋಗೋಣ ಅವ್ರ ಮೇಲೂ ಬಡದು ಹೊಡೆದು ಮಾಡಿ ಅವ್ರನ್ನ ಹೊರಗ್ ಹಾಕ್ಯಾರ್ರಿ ಇವ್ರು. ಹೊರ ಹಾಕ್ಯಾರ. ನಾವ್ ಕೇಳಾಕ ಹೋಗೋಣ ನಿಮ್ಗೇನು ಗೊತ್ತಿಲ್ಲ, ನೀವ್ ಹೋಗ್ ಬಿಡ್ರಿ ಅಂತ ಹೇಳತ್ತಾರ್ರಿ ಇವ್ರು. ಯಾರನ್ ಕೇಳ್ಯಾರ್ರಿ ಇವ್ರು? ಯಾರನ್ನ ಒಬ್ರನ್ನು ಕೇಳಿಲ್ರಿ.
ಈ ಹೆಣ್ಮಕ್ಳನ್ನ ಇದೇ ಫಸ್ಟ್ ಟೈಮ್ ಅಂದ್ರೆ ಬ- ಬ- ಪ್ರತಿ ಬಾರಿ ಬರ್ತಿದ್ರು
ಬರ ಬರತಿದ್ರಿ ಬರತಿದ್ರ ಅಂದ್ರೆ ನಮ್ಮಲ್ಲಿ ತಿಂಗಳ ಏನೈತ್ರಿ, ಅಮಾಸಿಗೆ ಶಿವಾನ ಗೋಷ್ಠಿ ನಡಿತೈತ್ರಿ. ಆಮ್ಯಾಲ್ರಿ ಜಾತ್ರೆ ಆಗತೈತ್ರಿ. ವರ್ಷ ವರ್ಷ ಜಾತ್ರೆ ಆಗೈತ್ರಿ, ಇಂಪ್ರೂವ್ ಆಗೈತ್ರಿ. ಮನ್ರಿ ಆಕಳ ಇಳಿದ್ರ ರೀ ಗೌರಿ ಅಂತ ಹೆಸರು ಇಟ್ಟದ್ರಿ, ನಾವ ಹೋಗಿದ್ರಿ. ಅಜ್ಜಾರ್ ಅಷ್ಟ್ ಇಂಪ್ರೂವ್ ಮಾಡ್ಯಾರ ನಮ್ ಮಠ. ನಾವ್ ಹೆಣ್ಮಕ್ಳು ಯಾರು ಇಂತ ಹೆಣ್ಮಕ್ಳು ಯಾರು ಹೊರ ಹೋಗಿಲ್ರಿ. ಮತ್ತ ಈಗೇನ್ ಶಿವಾನ ಗೋಷ್ಠಿ ಆಗ್ಲಿ, ಪ್ರವಚನ ಕಾರ್ಯಕ್ರಮ ಆಗ್ಲಿ, ಶ್ರಾವಣದಾಗ ಒಂದ್ ತಿಂಗಳ ತಿಂಗ್ಳು ಪ್ರವಚನ ನಡಿತೈತ್ರಿ ನಮ್ಮಲ್ಲಿ. ಆದ್ರ ಈಗ ನಾವ್ ಬ್ಯಾರೆ ಊರಿಗೆ ಹೋಗಂಗಿಲ್ಲ ಅಂದ್ರ ನಾವ್ ಹೋಗೇ ಇರ್ತೀವಿ. ನಾನು ಸಿದ್ದಾರೂಢ್ರಿ ಹೋಗಿ ವಸ್ತಿ ಇರತ್ತೇನ್ರಿ. ಮತ್ತ ಅಲ್ಲೂ ಹಂಗ್ ಮಾಡ್ಬೋದ್ರಲ್ಲ ಅವ್ರ, ನೀವ್ ಹಿಂಗ್ ಮಾಡ್ತೀರ ತಿಳ್ಕೆರಿಂದ.
ಅಂದ್ರೆ ಇಷ್ಟು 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 ದಿನದಲ್ಲಿ ಆರೋಪ ಈಗ ಯಾಕೆ ಬಂತಂತ?
ಈಗ ಯಾಕ್ ಬತ್ತಂದ್ರ ರೀ, ಇವ್ರು ಹೇಳ್ಯಾರ್ರಿ ಅಜ್ಜಾರ, ನೀವ್ ಇಂತ ದುಷ್ಟ ಚಟ್ಕೊಳ್ ಬಲಿ ಆಗ್ಬ್ಯಾಡ್ರಪ್ಪ ಅಂತ. ಅವ್ರ ಮುಂಚೆನ ಅಲ್ಲಿ ಕುಡಿಯಾಕ್ ಬಂದಾರ್ರಿ. ಇವ್ರ ಅಜ್ಜಾರ್ ಹೇಳಾಕತ್ತಾನ, ನೀ ಏನ್ ಹೇಳ್ತಿ ಅಂತ ಹೇಳ್ಕೇರಿಂದ ಇವ್ರನ್ನ ಎದ್ರ ಒಳಗಾರ ಸಿಗಸ್ಬೇಕಂತ ಹೇಳ್ಕೇರಿಂದ ಈ ಇದನ್ ಮಾಡಿದ್ರಿ, ಕುತಂತ್ರ ಮಾಡಿದ್ರಿ ಅವ್ರು.
ನೀವಲ್ಲಿ ನೀವೇನ್ ಸೇವಕರಲ್ಲಿ ಕೆಲಸ ಮಾಡ್ತೀರ?
ಹಾ, ನನ್ ನನ್ ಮಕ್ಕಳೇ ಮಾಡ್ತಾರ್ರಿ ಅಲ್ಲಿ.
ನಿಮ್ಮ ಹೆಸರೇನು?
ನನ್ನ ಹೆಸರು ಮಾದೇವಿ ರೀ.
ಇಂದನು ಮಠದಾಗ ಅಭಿವೃದ್ಧಿ ಆಗೈತೇನ್ರಿ?
ಹಾ, ಮತ್ತ ಅವ್ರು ಕರ್ಕೊಂಡ್ ಬಂದಾರ, ಅವ್ರ ಮನ್ಗೋಗಿ ಬಿಟ್ಟಿರ್ತೀರಂದ್ರೆ
ಈಗ ಈಗ ಈಗ
ತಂದ ಬಂದ ಸ್ವಾಮಿಗಳು ಯಾರು ಹೇಳಲ್ದನ ಹೋಗ್ಯಾರ. ರಾತಾರಾತ್ರಿ ಹೊತ್ತೆರ್ ಗುಟ್ಟಿಗೆ ಇಲ್ರಿ ಅವ್ರ ಸ್ವಾಮಿಗಳಿಗೆ. ಮೂರ್ ಮಂದಿ ಸ್ವಾಮಿಗಳು ಹೋಗ್ಯಾರ.
ಅಲ್ರಿ, ಅವ್ನು ಬಂದಾಗಿಂದ ಶಿವ ಮಠದೊಳಗೆ ಅಭಿವೃದ್ಧಿ ಏನಾರು ಆಗಿದ್ದಾವನ್ರಿ?
ಏನು ಚಲೋ ಕೆಲಸಗಳು ಆಗಿದಾವ್ರಿ
ಎಂದೂ ಇಲ್ರಿ.
ಎಲ್ರಿ?
ಇಲ್ಲಿ? ಏನು ಚಲೋ ಕೆಲಸಗಳು ಆಗಿದಾವ್ರಿ ಮಠದಾಗ ಈಗ ಅವ್ನು ಬಂದಾಗಿದ್ರೆ?
ಇಲ್ಲೇನು ಚಲೋ ಕೆಲಸ ಏನೂ ಆಗಿಲ್ರಿ, ಹಾಳಾಗೈತ್ರಿ.
ಏನು ಕೆಲಸ ಆಗಿಲ್ಲ. ನಮ್ಮ ಊರ್ ದೈ ಮಾಡೈತ್ರಿ ಇದನ್ನೆಲ್ಲ.
ಹಾಂ ರೀ.
ಊರಿಗೆಲ್ಲ ಬೆಂಕಿ ಹಚ್ಚಿಬಿಟ್ಟಾನ್ರ.
ನಮ್ಮ ಊರ್ ದೈ ಮಾಡೈತ್ರಿ ಇದನ್ನೆಲ್ಲ ಕೆಲಸ.
ಹ್ಞೂ.
ಏನು ಮಾಡಿಲ್ರಿ ನಾವು.
ಇಲ್ಲಿ ಆದಟ ಪುಟ್ಟಿ ಹಾಕಿ ಕ್ಯಾರಿ ನಮ್ಮ ಊರಾನ ಸುದ್ದ ನಮ್ಮ ಊರಾನ.
ನೀವಟ್ ಮಾತಾಡ್.